ಸಮಿತಿಯ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆಯನ್ನ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು.
ಅದಕ್ಕೆ ಇರ್ಬೋದು.
ಮೇಡಮ್ ಇಲ್ಲ ಅನ್ಸುತ್ತೆ, ಎಲ್ಲ ಬೆಂಗಳೂರು ಇರ್ಬೇಕು.
ದುಡ್ಡೇನು ಕಡಿಮೆ ಇತ್ತು ಈಗ.
ಮನವಿ ಕಾಪಿ ಇಸ್ಕೋಣ.
ತಿಲಕ್ ನಗರದಲ್ಲಿ ಇರುವ ಸುನ್ನಿ ಈದ್ಗಾ ಮೈದಾನ ಮುಸ್ಲಿಂ ಸಮುದಾಯದ ವಕ್ಫ್ ಆಸ್ತಿಯಾಗಿದ್ದು, ಕರ್ನಾಟಕ ರಾಜ್ಯಪತ್ರದ ಅಧಿಸೂಚನೆ 1965ರ 288ರ ಅನ್ವಯ ವಕ್ಫ್ ಆಸ್ತಿ ಎಂದು ಆದೇಶಿಸಲಾಗಿದೆ. ಮುನ್ಸಿಪಲ್ ಖಾತವನ್ನ ಹೊಂದಿರುತ್ತದೆ. ಈ ಮೈದಾನ ಈಗ ಗಾಂಧಿ ಬಜಾರಿನ ಮುಖರ್ಜಿ ಸುನ್ನಿ ಜಾಮಿಯಾ ಮಸೀದಿಯವರ ಅಧೀನದಲ್ಲೇ ಇದೆ. ಇದರ ನಿರ್ವಹಣೆಯನ್ನ ಜಾಮಿಯಾ ಮಸೀದಿಯೇ ನೋಡಿಕೊಂಡು ಬರ್ತಾ ಇದೆ ಎಂದು ಮನವಿಯಲ್ಲಿ ತಿಳಿಸಿದರು. ಇನ್ನು ಸದರಿ ಮೈದಾನದಲ್ಲಿ ಕೆಲವರು ಅನಧಿಕೃತ ವಾಹನ ನಿಲುಗಡೆ ಮಾಡ್ತಿದ್ದಾರೆ. ಮತ್ತೆ ಕೆಲವು ಕಿಡಿಗೇಡಿಗಳು ರಾತ್ರಿ ವೇಳೆ ಹಾಗೂ ರಜಾ ದಿನಗಳಲ್ಲಿ ಅನೈತಿಕ ಚಟುವಟಿಕೆಗಳ ತಾಣವನ್ನಾಗಿ ಬಳಸಿಕೊಳ್ತಿದ್ದಾರೆ. ಈ ಸ್ಥಳವನ್ನ ಸ್ವಚ್ಛಗೊಳಿಸಲು ಲಕ್ಷಾಂತರ ರೂಪಾಯಿ ಹಣ ಕೂಡ ಖರ್ಚು ಮಾಡಲಾಗ್ತಿದೆ. ಈ ಬಗ್ಗೆ ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಿದ್ರು ಯಾವುದೇ ಪ್ರಯೋಜನ ಆಗಿಲ್ಲ ಎಂದು ದೂರಿದ್ರು.
ಬೇಕೇ ಬೇಕು, ಬೇಕೇ. ಅಯ್ಯಯ್ಯೋ, ನಮ್ಮದು ನಮ್ಮದು ನಮ್ಮದು.
ಬೇಕು ಹೋರಾಟ ಬೇಕು, ಬೇಕೇ ಬೇಕೇ ಬೇಕು.
ಸ್ನೇಹಿತರೆ, ಯಾವ ಜಾಗ ಸದರಿ ಜಾಗದಲ್ಲಿ ನಾವು ವರ್ಷಕ್ಕೆ ಎರಡು ಸರಿ ಮೂರು ಸರಿ ಅಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಸ್ನೇಹಿತರೆ, ಯಾವ ಜಾಗ ಸದರಿ ಜಾಗದಲ್ಲಿ ನಾವು ವರ್ಷಕ್ಕೆ ಎರಡು ಸರಿ ಮೂರು ಸರಿ ಅಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಆ ಜಾಗದಲ್ಲಿ ರಾತ್ರಿ ಆದ್ರೆ ಅನೈತಿಕ ಘಟನೆಗಳು ಆಗ್ತಾ ಇದೆ. ಇಮ್ಮಾರಲ್, ಅನ್ಎಥಿಕಲ್, ಅನ್ವಾರಂಟೆಡ್ ಘಟನೆಗಳು ಆಗ್ತಾ ಇದೆ. ಆ ಘಟನೆಗಳ ಸಂಬಂಧ ಎರಡು ಮೂರು ಸರಿ ಕೇಸ್ಗಳು ಸಹ ದಾಖಲೆ ಆಗಿದೆ. ಆ ಸಮಯದಲ್ಲಿ ಯಾರು ಬರಲ್ಲ. ಆ ಒಂದು ಪುಣ್ಯ ಸ್ಥಳದಲ್ಲಿ ಅವ್ರು ಮಾಡಿರ್ತಕ್ಕ ಕೆಟ್ಟ ಒಂದು ಅನೈತಿಕ ಚಟುವಟಿಕೆಯಲ್ಲಿ ನಾವು ಹೋಗಿ ಅಲ್ಲಿ ದೇವರಿಗೋಸ್ಕರ ನಮ್ಮ ಶ್ರದ್ಧೆ ಮಾಡ್ತೇವೆ. ಅಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೇವೆ. ಪ್ರತಿ ಹಬ್ಬಕ್ಕೂ ಸಹ 3-4 ದಿವಸ ಮುಂಚೆ ಲಕ್ಷಾಂತರ ರೂಪಾಯಿ ಬಡವರ ಮಕ್ಕಳ ದಾನಿಗಳು ಕೊಟ್ಟ ದುಡ್ಡನ್ನ ನಾವು ಅದು ತಗೊಂಡು ಮಣ್ಣನ್ನು ಹಾಕ್ತೇವೆ. ಮಣ್ಣನ್ನು ಹಾಕೊಂಡು ನೆಲ ಸಮ ಮಟ್ಟ ಮಾಡ್ಕೊಂಡು ನಮಾಜೆ ಮಾಡ್ತೇವೆ. ಸ್ನೇಹಿತರೆ, ಆ ತರ
ನಮ್ಮ ಸೊತ್ತು 1965ರಿಂದ ಹಿಡಿದು ಗೆಜೆಟ್ ಆಗಿ ಶಿವಮೊಗ್ಗದ ಜಾಮಿಯಾ ಮಸೀದಿ ಅಂಡರಲ್ಲಿರುವಂತ ಜಾಗ. ಈ ಜಾಗ ನಮ್ಮ ಸೊತ್ತಾಗಿರ್ತದೆ. ಪ್ರತಿ ವರ್ಷ ರಂಜಾನ್ ಹಬ್ಬದಲ್ಲಿ ಹಾಗೂ ಬಕ್ರೀದ್ ಹಬ್ಬದಲ್ಲಿ ನಾವಲ್ಲಿ ಪ್ರಾರ್ಥನೆ ಮಾಡ್ತೀವಿ. ನಮಗೆ ಪವಿತ್ರವಾದ ಜಾಗ. ಕುಡುಕರು, ಬೋಧಿಗಳು ಬ್ಯಾಡದೆ ಇರುವಂತ ಕೆಲಸ ಮಾಡ್ತಿದ್ದಾರೆ ಅಂತ ಹಲವಾರು ವರ್ಷಗಳಿಂದ ನಾವು ನೋಡ್ತಾ ಬಂದು ಜಯನಗರ್ ಪೊಲೀಸ್ ಠಾಣೆಗೂ ಸಹ ಅದನ್ನ ದೂರನ್ನ ನಾವು ಹೇಳಿದ್ದೀವಿ. ಈ ತರ ಅನೈತಿಕ ಚಟುವಟಿಕೆಗಳು ನಡೀತಾ ಇದ್ದಾವೆ, ತಾವುಗಳು ಇದಕ್ಕೆ ರಕ್ಷಣೆ ಕೊಡಬೇಕು ಅಂತ. ಪೊಲೀಸರನ್ನು ಕಾಯ್ಕೊಂಡು ನಿಂತ್ಕೊಳಕ್ ಆಗಲ್ಲ, ನಮಿಗೂ ಗೊತ್ತು. ನಮ್ ಸ್ವತ್ತನ್ನ ನಾವು ಯಾವ ರೀತಿಯಲ್ಲಿ ಬೇಲಿ ಹಾಕೊಂಡು ಯಾವ ರೀತಿ ಬಂದೋಬಸ್ತ್ ಮಾಡ್ಕೋಬೇಕು ನಾವು ಮಾಡ್ಕೊಂತ ಇದೀವಿ. ಅದ್ರಲ್ಲಿ ಬೇರೆಯವರಿಗೆ ಹೊಟ್ಟೆ ಕಿಚ್ಚು ರಾಜಕಾರಣವನ್ನು ತಗೊಂಡ್ಬರ್ತಿದ್ದಾರೆ ಅಥವಾ ಸುಳ್ಳು ಮಾಹಿತಿ ಕೊಟ್ಟು ಜನರನ್ನ, ಅಧಿಕಾರಿಗಳನ್ನ ದಾರಿ ತಪ್ಪಿಸುವ ಕೆಲಸ ಮಾಡ್ತಿದ್ದಾರೆ. ನಾವು ದಾಖಲೆ ಇಟ್ಕೊಂಡು ಮೌನವಾಗಿರೋ ಕಾರಣ ಏನು ಅಂದ್ರೆ, ಶಿವಮೊಗ್ಗದ ಶಾಂತಿ ಬಯಸೋರು ನಾವು. ಶಿವಮೊಗ್ಗದಲ್ಲಿ ಯಾವುದೇ ಅನೈತಿಕ ಘಟನೆಗಳಾಗಬಾರ್ದು. ಯಾರೋ ಕೂಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಅದೇ ರೀತಿ ಕೂಗ್ಬಾರ್ದು. ಯಾರೋ ನಾಯಿಗಳು ಕೂಗ್ತಾರೆ ಅಂತ ನಾವು ಕೂಗಿದ್ರೆ ನಮಿಗೂ ಅವರಿಗೂ ಒಂದೇ ಅಲ್ಲ. ನಾವು ಮಾಡಿ ತೋರಿಸ್ತೀವಿ. ನಮ್ಮ ಹತ್ರ ಏನ್ ಡಾಕ್ಯುಮೆಂಟ್ ಇದೆ, ನಮಗೆ ಸರ್ಕಾರದ ಮೇಲೆ ಭರವಸೆ ಇದೆ, ನಮಗೆ ಜಿಲ್ಲಾಧಿಕಾರಿಗಳ ಮೇಲೆ ಭರವಸೆ ಇದೆ, ನಮಗೆ SP ಸಾಹೇಬ್ರ ಮೇಲೆ ಭರವಸೆ ಇದೆ. ನಾವು ಹೋಗಿ ಮೌನವಾಗಿ ಹೋಗಿ ಕುತ್ಕೊಂಡು SP ಸಾಹೇಬ್ರ ಹತ್ರ ಡಿಸ್ಕಷನ್ ಮಾಡಿದ್ವಿ. ಸರ್, ನಮ್ಮ ಹತ್ರ ದಾಖಲೆ ಇದೆ, ಈ ತರ ಇದೆ ಅಂದಾಗ, ನೋಡಿ ನಾನು ಮಾಧ್ಯಮದ ಮಧ್ಯೆ 7 ಗಂಟೆ 7:30 ಗಂಟೆಗೆ ನಾನು ಅದನ್ನ ಅದೇನ್ ಬೇಲಿ ಹಾಕಿದೀವೋ ತೆಗಿತೀವಿ ಅಂತ ಹೇಳಿದ್ರು. ಅದ್ರ ನಂತರ ಅವರು ಬ್ಯಾರಿಕೇಡ್ ಹಾಕೊಡ್ತೀವಿ, ಶಾಂತಿಯುತವಾದ ಶಿವಮೊಗ್ಗಕ್ಕೆ ತಾವು ಸಹಕರಿಸಬೇಕು ಅಂದ್ರು. ನಾವೆಲ್ಲ ಮುಸಲ್ಮಾನ್ ಬಾಂಧವರು, ಶಾಂತಿ ಪ್ರಿಯರು, ನಾವೆಲ್ಲ ಶಾಂತಿ ಬಯಸಿ ನಾವೇನೇ ಒಂದು ಅಹಿತಕರ ಘಟನೆ ಆಗ್ಬಾರ್ದು ಅಂತ ನಾವು ಆರಾಮಾಗಿ ಕೂತಿದ್ವಿ. ಆರಾಮಾಗಿ ಕೂತ್ SP ಸಾಹೇಬ್ರು ಹೇಳಿದ ಅಂತಿದ್ದಾರೆ. ಒಂದು ಮತ್ತೆ ಯಾವುದೇ ಕಾರಣ ನಮ್ಮ ಕಮಿಟಿಯವರು ಹೋಗಿ DC ಸಾಹೇಬ್ರ ಹತ್ರ ಮಾತಾಡಿ ಅಲ್ಲಿಂದ ನಮಗೆ ಯಾವುದೇ ರೀತಿ ನ್ಯಾಯ ಸಿಗುವವರೆಗೂ ಆ ಬೇಲಿ ತೆಗಿಬಾರ್ದು, ಮತ್ತೆ ಬ್ಯಾರಿಕೇಡ್ಗಳನ್ನು ತೆಗಿಬಾರ್ದು, ಅತಿಕ್ರಮಣ ಯಾರು ಪ್ರವೇಶ ಮಾಡಿಕೊಡ್ದು. ನಮ್ಮ ಜಾಗ ನಮ್ಮ ಹಕ್ಕು, ನಾವು ಕೇಳ್ತಾ ಇದ್ದೀವಿ. ಯಾವುದೇ ಕಾರಣ ಯಾರು ಅಲ್ಲಿ ತೊಂದರೆ ಕೊಡಬಾರ್ದು. ಮತ್ತೆ ಯಾರ ಹತ್ರ ಆದ್ರೂ ದಾಖಲೆ ಇದ್ರೆ ಅಥವಾ ಹೋರಾಟ ಮಾಡುವಂತ ಕಿಚ್ಚಿದ್ರೆ ಮುಂದ್ಗಡೆ ಡಾಕ್ಯುಮೆಂಟ್ ತಗೊಂಡ್ಬರ್ಲಿ. ಯಾರ್ದಾರ ಅಪ್ಪನ ಸೊತ್ತಾಗಿದ್ರೆ ಅವತ್ತು ಬರ್ಲಿ ತಗೊಂಡ. ಈ ಸ್ವತ್ತು ನಮ್ಮ ಸ್ವತ್ತು, ನಮ್ಮ ಹಕ್ಕು, ನಮ್ಮ ಹಕ್ಕನ್ನ ನಾವು ಬಿಂಬಿಸ್ತಾ ಇದ್ದೀವಿ. ನಾವು ಜಿಲ್ಲಾಧಿಕಾರಿಗಳ ಹತ್ರ ಡಾಕ್ಯುಮೆಂಟ್ ತಗೊಂಡು ಹೋಗ್ತಿದ್ದಾರೆ ನಮ್ಮ ಸಮುದಾಯದವರು, ನಮ್ಮ ಕಮಿಟಿಯವರು ತಗೊಂಡೋಗಿ ತೋರಿಸ್ತಾರೆ. ಅವರಿಗೂ ನಿನ್ನೆ SP
ಲಬ್ಬೈಕ್ ಯಾ ರಸೂಲ್ ಅಲ್ಲಾಹ್, ಲಬ್ಬೈಕ್ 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 ಯಾ ರಸೂಲಲ್ಲಾಹ್.
ಬಗ್ಗೆ ನಾವು ತಮಗೆ ಮನವಿ ಕೊಡ್ತಾ ಇದ್ದೇವೆ. ಮನವಿ ಕೊಡುವ ಮುಂಚೆ ತಮ್ಮ ಸನ್ನಿಧಿಯಲ್ಲಿ ನಾನು ಓದಕ್ಕೆ ಇಷ್ಟಪಡ್ತೇನೆ. ಸದರಿ ಮೈದಾನದಲ್ಲಿ ಕೆಲವರು ಅನಧಿಕೃತವಾಗಿ ವಾಹನ ನಿಲುಗಡೆ ಮಾಡುತ್ತಿದ್ದು, ಸದರಿ ಜಾಗ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ಆದ್ದರಿಂದ
ಸರ್ ಫೋನ್ ಇಳಿಸಿ ಸರ್.
ತಾವೇನು ಹೇಳ್ತಾ ಇದ್ದೀರಾ?
जिस तरीके से शांति के साथ अगर हमारी कौम के साथ हुआ तो ये कौम भी प्यार।
ತಮಗೆ ಗೊತ್ತಿದೆ, ಮಾಧ್ಯಮದವ್ರಿಗೆ ಎಲ್ಲರಿಗೂ ತಮಗೆ ಗೊತ್ತಿರೋ ವಿಚಾರನೆ. ಲಾಸ್ಟ್ 2 ದಿನದಿಂದ ಸ್ವಲ್ಪ ಇಲ್ಲಿ ನಮ್ಮ ಆಫೀಸು ಏನು ಮುಂದಿನ ಜಾಗ ಇದೆ, ಈದ್ಗಾ ಜಾಗ ಏನಿದೆ ಅದ್ರ ಕುರಿತು ಸ್ವಲ್ಪ ವ್ಯತ್ಯಾಸ ಬರ್ತಾ ಇತ್ತು. ಸೊ ನಿನ್ನೆನೂ ಸ್ವಲ್ಪ ಪ್ರತಿಭಟನೆ ಎಲ್ಲ ಆಗಿತ್ತು. ಆಮೇಲೆ ಇವರು ನಮ್ಮ ಆಫೀಸಲ್ಲಿ ಇವತ್ತು ಸಹಿತ ಅಲ್ಲಿ ಸ್ಟೇಡಿಯಂ ಇವರು ನಮ್ಮ ದರ್ಗಾ ಕಮಿಟಿಯವರಾಯಿತು ಮತ್ತು ಬೇರೆ ಬೇರೆ ಸಾರ್ವಜನಿಕರಾಯಿತು, ಇವತ್ತು ಬಂದು ಶಾಂತಿಯುತವಾಗಿ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ರು. ಅವರು ಬಂದು ಮನವಿಯನ್ನು ಕೊಟ್ಟಿದ್ದಾರೆ ಮತ್ತು ಮೆಮೊರಂಡಮ್ ಅವ್ರ ಕಡೆಯಿಂದ ಏನಿದೆ ಸಬ್ಮಿಟ್ ಮಾಡಿದ್ದಾರೆ. ಸೊ ಬೇಸಿಕಲಿ ಈ ಜಾಗ ಈ ವಕ್ಫ್ ಪ್ರಾಪರ್ಟಿ ಆಗುತ್ತೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಮೇನ್ಲಿ ಅವರು ಡಾಕ್ಯುಮೆಂಟ್ಸ್ ಎಲ್ಲ ನಮ್ಗೆ ಇವತ್ತು ಪ್ರೊಡ್ಯೂಸ್ ಮಾಡಿದ್ದಾರೆ. ನಾವು ಕಾರ್ಪೊರೇಷನ್ ಆಫೀಸರ್ಸನ್ನು ಕರೆದಿದ್ದೀವಿ, ಆಮೇಲೆ ವಕ್ಫ್ ಆಫೀಸರ್ಗೂ ಇನ್ಫಾರ್ಮ್ ಮಾಡಿದ್ದೀವಿ. ಏನಿದೆ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನಾವು ಏನಿದೆ ಅದನ್ನು ಪರಿಶೀಲನೆ ಮಾಡ್ತೀವಿ. ಪ್ರಾಪರ್ಟಿ ಅವ್ರದ್ದಾಗಿತ್ತಂದ್ರೆ ಅವ್ರದ್ದು ಏನಿದೆ ಅವ್ರ ಕೆಲಸ ಮಾಡ್ಕೊಳ್ಳೋಕ್ಕೆ ನಾವು ಅಭ್ಯಂತರ ಮಾಡಲ್ಲ, ಅದ್ರ ಕುರಿತು ನಾವು ಪರಿಶೀಲನೆ ಮಾಡ್ತೀವಿ ಅಂತ ಅವ್ರಿಗೆ ನಾವು ತಿಳಿಸಿದ್ದೀವಿ. ಮತ್ತು ಅವರು ಏನೋ ಬ್ಯಾರಿಕೇಡ್ಸನ್ನು ಏನು ಹಾಕ್ಕೊಂಡಿದ್ರು ಅದು ಸದ್ಯಕ್ಕೆ ಅದು ಬೇಡ, ಈಗ ಅದು ಏನಿದೆ ಪರ್ಮಿಷನ್ಸು ಅದೆಲ್ಲ ಆದಮೇಲೆ ಬೇಕಾದ್ರೆ ಅದನ್ನು ನೋಡ್ಬೋದು ಅಂತ ಹೇಳಿ ನಾವು ಅವರಿಗೆ ತಿಳಿಸಿದ್ದೀವಿ. ಈಗ ಅದ್ರ ಕುರಿತು ಏನಿದೆ ಪರಿಶೀಲನೆ ಮಾಡ್ತಾ ಇದ್ದೀವಿ. ಮುಂದಿನ ಏನು ಡೆವಲಪ್ಮೆಂಟ್ಸ್ ಇದೆ ನಾವು ಮಾಧ್ಯಮದವ್ರಿಗೆ ಹೇಳ್ತೀವಿ.
ಅಂದ್ರೆ ಸಾರ್ವಜನಿಕರಿಗೆ ಏನು?
ಅಲ್ಲ, ಸದ್ಯಕ್ಕೆ ನೋಡೋಣ, ಇಶ್ಯೂ ಇರೋ ತನಕ ನಮ್ಮದು ಒಂದು ಸ್ವಲ್ಪ ನಾವು ಅದು ಬೇಡ, ಅಲ್ಲಿ ಏನೋ ವೆಹಿಕಲ್ ಪಾರ್ಕಿಂಗ್ ಏನು ಸದ್ಯಕ್ಕೆ ಏನು ಬೇಡ ಅಂತ ನಾವು ಯೋಚನೆ ಮಾಡಿದ್ದೀವಿ. ನೋಡ್ತೀವಿ ಅದ್ರ ಏನಿದೆ, ಅದರದ್ದು ಮೊದಲಿನ ನೇಚರ್ ಏನಿತ್ತು, ಲ್ಯಾಂಡ್ ಏನಿತ್ತು, 1907ರಿಂದನೂ ಬೇರೆ ಬೇರೆ ರೆಕಾರ್ಡ್ಸ್ ಇದೆ ಅನ್ನೋದು ನಮಗೆ ತಿಳಿದು ಬಂದ ವಿಚಾರ. ಅದನ್ನು ಪರಿಶೀಲನೆ ಮಾಡೋಕ್ಕೂ ಸ್ವಲ್ಪ ಟೈಮ್ ಬೇಕಾಗುತ್ತೆ.
ಜಗಮಗ ಜಗಮಗ ಹೊಳೆಯುವ ಕಣ್ಣುಗಳು, ಹೃದಯದಿ ಹರುಷದ ಅಲೆಗಳು. ಬಂದಿದೆ ಶುಭಗಳಿಗೆ ಪ್ರೀತಿಯ ಗಳಿಗೆ, ರೇಷ್ಮೆಯಲ್ಲಿ ಸುತ್ತಿದ ಸ್ವರ್ಣಗಳಿಗೆ. ಮುಸುಕಲಿರುವ ಚಂದ್ರನನ್ನು ಪ್ರಿಯತಮನ ತೋಳಿನಲ್ಲಿ ಬಂಧಿಸಲು ಕೊಂಡೊಯ್ದ ಸಖಿಯರು. ಸದಸದ ಸಂಭ್ರಮವನ್ನು ಎಲ್ಲ ಸಖಿಯರು ಆಚರಿಸಿ, ಪಳ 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 ಅಲಂಕಾರ, ವಧುವರ ಬಳಗದ ಜೇಕ.
ತಮಗೆ ಗೊತ್ತಿದೆ, ಮಾಧ್ಯಮದವ್ರಿಗೆ ಎಲ್ಲರಿಗೂ ತಮಗೆ ಗೊತ್ತಿರೋ ವಿಚಾರನೆ. ಲಾಸ್ಟ್ 2 ದಿನದಿಂದ ಸ್ವಲ್ಪ ಇಲ್ಲಿ ನಮ್ಮ ಆಫೀಸು ಏನು ಮುಂದಿನ ಜಾಗ ಇದೆ, ಈದ್ಗಾ ಜಾಗ ಏನಿದೆ, ಅದ್ರ ಕುರಿತು ಸ್ವಲ್ಪ ವ್ಯತ್ಯಾಸ ಬರ್ತಾ ಇತ್ತು. ಸೊ ನಿನ್ನೆನೂ ಸ್ವಲ್ಪ ಪ್ರತಿಭಟನೆ ಎಲ್ಲ ಆಗಿತ್ತು. ಆಮೇಲೆ ನಮ್ಮ ಆಫೀಸಲ್ಲಿ ಇವತ್ತು ಸಹಿತ ಅಲ್ಲಿ ಸ್ಟೇಡಿಯಂ ಇವರು ನಮ್ಮ ದರ್ಗಾ ಕಮಿಟಿಯವರಾಯಿತು ಮತ್ತು ಬೇರೆ ಬೇರೆ ಸಾರ್ವಜನಿಕರಾಯಿತು, ಇವತ್ತು ಬಂದು ಶಾಂತಿಯುತವಾಗಿ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ರು. ಅವರು ಬಂದು ಮನವಿಯನ್ನು ಕೊಟ್ಟಿದ್ದಾರೆ ಮತ್ತು ಮೆಮೊರಂಡಮ್ ಅವ್ರ ಕಡೆಯಿಂದ ಏನಿದೆ ಸಬ್ಮಿಟ್ ಮಾಡಿದ್ದಾರೆ. ಸೊ ಬೇಸಿಕಲಿ ಈ ಜಾಗ ಈ ವಕ್ಫ್ ಪ್ರಾಪರ್ಟಿ ಆಗುತ್ತೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಮೇನ್ಲಿ ಅವರು ಡಾಕ್ಯುಮೆಂಟ್ಸ್ ಎಲ್ಲ ನಮ್ಗೆ ಇವತ್ತು ಪ್ರೊಡ್ಯೂಸ್ ಮಾಡಿದ್ದಾರೆ. ನಾವು ಕಾರ್ಪೊರೇಷನ್ ಆಫೀಸರ್ಸನ್ನು ಕರೆದಿದ್ದೀವಿ, ಆಮೇಲೆ ವಕ್ಫ್ ಆಫೀಸರ್ಗೂ ಇನ್ಫಾರ್ಮ್ ಮಾಡಿದ್ದೀವಿ. ಏನಿದೆ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನಾವು ಏನಿದೆ ಅದನ್ನು ಪರಿಶೀಲನೆ ಮಾಡ್ತೀವಿ. ಪ್ರಾಪರ್ಟಿ ಅವ್ರದ್ದಾಗಿತ್ತಂದ್ರೆ ಅವ್ರದ್ದು ಏನಿದೆ ಅವ್ರ ಕೆಲಸ ಮಾಡ್ಕೊಳ್ಳೋಕ್ಕೆ ನಾವು ಅಭ್ಯಂತರ ಮಾಡಲ್ಲ. ಅದ್ರ ಕುರಿತು ನಾವು ಪರಿಶೀಲನೆ ಮಾಡ್ತೀವಿ ಅಂತ ಅವ್ರಿಗೆ ನಾವು ತಿಳಿಸಿದ್ದೀವಿ. ಮತ್ತು ಅವರು ಏನು ಬ್ಯಾರಿಕೇಡ್ಸನ್ನು ಏನು ಹಾಕ್ಕೊಂಡಿದ್ರು ಅದು ಸದ್ಯಕ್ಕೆ ಅದು ಬೇಡ, ಈಗ ಅದು ಏನಿದೆ ಪರ್ಮಿಷನ್ಸು ಅದೆಲ್ಲ ಆದಮೇಲೆ ಬೇಕಾದ್ರೆ ಅದನ್ನು ನೋಡ್ಬೋದು ಅಂತ ಹೇಳಿ ನಾವು ಅವರಿಗೆ ತಿಳಿಸಿದ್ದೀವಿ. ಈಗ ಅದ್ರ ಕುರಿತು ಏನಿದೆ ಪರಿಶೀಲನೆ ಮಾಡ್ತಾ ಇದ್ದೀವಿ. ಮುಂದಿನ ಏನು ಡೆವಲಪ್ಮೆಂಟ್ಸ್ ಇದೆ ನಾವು ಮಾಧ್ಯಮದವ್ರಿಗೆ ಹೇಳ್ತೀವಿ.
ಅಂದ್ರೆ ಸಾರ್ವಜನಿಕರಿಗೆ ಏನಾದ್ರು
ಅಲ್ಲ, ಸದ್ಯಕ್ಕೆ ನೋಡ ಇಶ್ಯೂ ಇರೋ ತನಕ ನಮ್ಮದು ಒಂದು ಸ್ವಲ್ಪ ನಾವು ಅದು ಬೇಡ, ಅಲ್ಲಿ ಏನೋ ವೆಹಿಕಲ್ ಪಾರ್ಕಿಂಗ್ ಏನು ಸದ್ಯಕ್ಕೆ ಏನು ಬೇಡ ಅಂತ ನಾವು ಯೋಚನೆ ಮಾಡಿದ್ದೀವಿ. ನೋಡ್ತೀವಿ ಅದ್ರ ಏನಿದೆ, ಅದರದ್ದು ಮೊದಲಿನ ನೇಚರ್ ಏನಿತ್ತು, ಲ್ಯಾಂಡ್ ಏನಿತ್ತು, 1907ರಿಂದನೂ ಬೇರೆ ಬೇರೆ ರೆಕಾರ್ಡ್ಸ್ ಇದೆ ಅನ್ನೋದು ನಮಗೆ ತಿಳಿದು ಬಂದ ವಿಚಾರ. ಅದನ್ನು ಪರಿಶೀಲನೆ ಮಾಡೋಕ್ಕೂ ಸ್ವಲ್ಪ ಟೈಮ್ ಬೇಕಾಗುತ್ತೆ. ವೆಹಿಕಲ್ ಪಾರ್ಕಿಂಗ್ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಮುಂದಿನ ನಾವು ಇದನ್ನ ಡಿಸಿಷನ್ ತಗೊಳ್ತೀವಿ. ಸದ್ಯಕ್ಕೆ ಈಗ ಆಸ್ ಆಫ್ ನಾವು ಈಗ ಒಂದ್ 2 ದಿವಸ ಬೇಡ, ಆಮೇಲೆ ಮುಂದಿನ ನೋಡೋಣ ಅಂತ ಹೇಳಿ ನಾವು ಯೋಚನೆ ಮಾಡಿದ್ವಿ.
ಸಾರ್ವಜನಿಕರಿಗೆ ತೊಂದರೆ ಆಗತ್ತಾ?
ಅಲ್ಲ, ಸಾರ್ವಜನಿಕ ತೊಂದರೆ ಆಗದಿದ್ದಂಗೆ ಪೊಲೀಸ್ ಇಲಾಖೆಯವರು ನಿಭಾಯಿಸ್ತಾರೆ. ಅದ್ರಲ್ಲಿ ಏನು ಸಮಸ್ಯೆ ಆಗದೆ ಮ್ಯಾನೇಜ್ ಮಾಡ್ತೀವಿ ಅನ್ನೋದು ನಾವು ಈಗ ಪ್ಲಾನ್ ಮಾಡ್ತೀವಿ, ನೋಡ್ತೀವಿ.
ಯಾಕಂದ್ರೆ ಸರ್, ಈಗ DC ಆಫೀಸಿಗೆ ಬರೋರ್ಗೂ ಕೂಡ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಆಗ್ತಾ ಇತ್ತು, ಈಗ ತೊಂದರೆ ಆಗುತ್ತೆ ಅನ್ನೋದು.
ಖಂಡಿತ ನಾವು ಏನು ಪಾರ್ಕಿಂಗ್ ವಿಚಾರ ಅಷ್ಟೇ ಅಲ್ಲ, ಈಗ ಅಲ್ಲಿದು ಪಾರ್ಕಿಂಗ್ ವಿಚಾರ ಒಂದೇ ಅಲ್ಲಿ ಇಶ್ಯೂ ಇರೋದಲ್ಲ. ಈಗ ಅವರು ವಕ್ಫ್ ಪ್ರಾಪರ್ಟಿ ಆಗಿರೋದಕ್ಕೆ ಈ ಥರ ಪಾರ್ಕಿಂಗ್ ಅಂತ ಕೊಟ್ಟಿದ್ದಕ್ಕೆ ನಮ್ಗೆ ವಕ್ಫ್ ಪ್ರಾಪರ್ಟಿ ಅಲ್ಲ ಅಂತ ನೀವು ಹೇಳ್ತೀರ ಅನ್ನೋದು ಅವ್ರದ್ದು ಒಂದು ಅಳಿಲಿದೆ. ಸೊ ಅದಕ್ಕೆ ನಾವು ಅದನ್ನ ನೋಡ್ಬಿಟ್ಟು ಲೀಗಲಿ ಏನಿದೆ ಫಸ್ಟ್ ಅದನ್ನು ನೋಡ್ಕೊಳ್ತೀವಿ. ಪಾರ್ಕಿಂಗ್ ವಿಚಾರ ಏನಿದ್ರು ಒಂದ್ ದಿವಸ ಎರಡು ದಿವಸದ್ದು ಇರ್ಬೋದು, ಅಥವಾ ಮುಂದೆ ಏನು ಡಿಸಿಷನ್ ಆಗುತ್ತೆ ಅದ್ರ ಮೇಲೆ ಇರ್ಬೋದು. ಸೊ ಅಲ್ಲಿ ತನಕ ನಾವು ಈ ಏನು ಇಶ್ಯೂ ಏನಿದೆ ಸ್ವಲ್ಪ ಸಾಲ್ವ್ ಆಗೋ ತನಕ ಅದನ್ನ ನೋಡ್ಕೊಂಡು ನಾವು ಒಂದು ನಿರ್ಧಾರ ತೆಗೆದುಕೊಳ್ತೀವಿ.
ಅಲ್ಲ, ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ಈಗ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ನಾನು ಏನಿದ್ರು ಅದನ್ನ ಪರಿಶೀಲನೆ ಮಾಡ್ತೀನಿ. ಅವರು ಸಹಿತ ಅದು ಡಾಕ್ಯುಮೆಂಟ್ಗಳನ್ನು ಅವ್ರು ನಮ್ಮ ಗಮನಕ್ಕೆ ತಂದರು. ನಮಗೂ ಸಹಿತ ಎಷ್ಟೋ ವಿಚಾರಗಳು ಇವತ್ತು ಅವರು ಬಂದಿದ್ದರಿಂದ ನಮಗೆ ಗೊತ್ತಾಯಿತು. ಸೊ ಆ ಕುರಿತೂ ಸಹಿತ ನಾವು ಸೂಕ್ತವಾಗಿ ಸ್ಪಂದನೆ ಮಾಡ್ತೀವಿ ಅನ್ನೋದನ್ನು ಅವರಿಗೆ ನಾವು ಅಶ್ಯೂರೆನ್ಸ್ ಕೊಟ್ಟಿದ್ದೀವಿ. ಸೊ ಈ ವಿಚಾರದಲ್ಲೂ ಸಹಿತ ಸೂಕ್ತವಾದ ನಿರ್ಧಾರ ತೆಗೆದುಕೊಳ್ತೀವಿ ಅಂತಲೂ ಅವ್ರಿಗೆ ಹೇಳಿದ್ದೀವಿ. ಮುಖ್ಯವಾಗಿ ಏನೇ ಇದ್ರೂ ಸಹಿತ ಶಾಂತಿಯುತವಾಗಿ ಕಾಯ್ದೆ ಒಂದು ಅಡಿಯಲ್ಲಿ ಲೀಗಲ್ ಆಗಿ ನಾವು ಆ್ಯಕ್ಷನ್ ಮಾಡ್ತೀವಿ ಅನ್ನೋ ಅವರು ಸಹಿತ ಭರವಸೆ ಕೊಟ್ಟಿದ್ದಾರೆ. ಸೊ ಆ ದೃಷ್ಟಿಯಿಂದ ನಾವು ಇವತ್ತಿಗೆ ಅವ್ರ ಹೋರಾಟನ ಅವರು ನಿಲ್ಲಿಸಿದ್ದಾರೆ, ಶಾಂತಿಯುತವಾಗಿ ಮಾಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ನಾವು ಅದನ್ನು ಪರಿಶೀಲನೆ ಮಾಡಿ ಒಂದು ನಿರ್ಧಾರ ನಾವು ಹೇಳ್ತೀವಿ.
ಫುಲ್ ಆಗಿದೆ. ನಿನ್ನೆ ನಾನೇ ಹೋಗಿದ್ದೆ ಮಧ್ಯಾಹ್ನ. ಅಲ್ಲಿ ಹೋಗಿ ಯಾರಿಗೂ ಅಲ್ಲಿ ಏನು ಪ್ರತಿಭಟನೆ ಮಾಡ್ತಾಯಿದ್ರು ಅವ್ರಿಗೂ ಕೂಡ ಮಾತಾಡಿ ಹೇಳಿದೆ, ಅವರು ಕೂಡ ಕನ್ವಿನ್ಸ್ ಆದರು. ಆನ್ the other hand ಇವತ್ತು ಕೂಡ ಕೆಲವೊಂದು ಪ್ರತಿಭಟನೆ ಆಗಿ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಭೆನೂ ಕೂಡ ಮಾಡಿದ್ದೀವಿ. ಕೆಲವೊಂದು ಗ್ರೀವಾನ್ಸಸ್ ಹೇಳಿದ್ದಾರೆ, ಕೆಲವೊಂದು ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಿದ್ದಾರೆ. ಲೀಗಲಾಗಿ ಚೆಕ್ ಮಾಡ್ತಾರೆ, ಲೀಗಲಾಗಿ ಯಾವ ರೀತಿ ಇದೆ ಆ ರೀತಿ ನೋಡಿಕೊಂಡು ಮುಂದುವರಿಯೋಣ. ಆ್ಯಸ್ ಆಫ್ ನಾವು ಏನು ತೊಂದರೆ ಇಲ್ಲ, ಎಲ್ಲ ಪೀಸ್ಫುಲ್ ಆಗಿದೆ.